Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಶಿವರಾತ್ರಿ ಸ್ಪೆಷಲ್ ಅಂತೇಳಿ ತಂಬಿಟ್ಟು ಉಂಡೆನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಕಡಲೆ ಪಪ್ಪಿಂದ ತಂಬಿಟ್ಟು ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ತಂಬಿಟ್ಟು ಉಂಡೆಯೊಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇಲ್ಲಿ ತಂಬಿಟ್ಟು ಮಾಡೋದಕ್ಕೆ ಶಿವರಾತ್ರಿ ಸ್ಪೆಷಲ್ ಅಂತ ಹೇಳ್ಬಿಟ್ಟು ನೋಡಿ ಏನೇನು ತೊಗೊಂಡಿದ್ದೀನಿ ಅಂತೇಳಿ ಒಂದ್ಸರಿ ತೋರಿಸ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ಎಲ್ಲನೂ ಕಲಿಸ್ಕೊಳ್ಳೋಣ. ಇವಾಗ ಇಲ್ಲಿ ನಾನು ಕಡಲೆ ಬೀಜನ ಈ ರೀತಿಯಾಗಿ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಒಂದು ಬೌಲ್ ಆಗುವಷ್ಟು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಕಪ್ಪೆಳ್ಳು ತೊಗೊಂಡಿದ್ದೀನಿ. ನೀವು ಬಿಳಿ ಎಲ್ಲಾದರೂ ತೊಗೋಬೋದು. ಹಾಗೆ ಕೊಬ್ಬರಿ ಬಂದು ಒಂದು ಬೌಲ್ ಪೂರ್ತಿ ತೊಗೊಂಡಿದ್ದೀನಿ. ಕಡಲೆಪಪ್ಪು ಬಂದು ನಾನು ಇನ್ನೂರು ಗ್ರಾಮಷ್ಟು ಇದೆ ಕಡಲೆಪಪ್ಪು. ಕಡಲೆಪಪ್ಪು ತಂಬಿಟ್ಟನ್ನ ತೋರಿಸ್ತಾ ಇದ್ದೀನಿ. ಬೆಲ್ಲ ಅಷ್ಟೇ. ಸೊ ಒಂದು ಕಪ್ ಬೆಲ್ಲ ಅಂದರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಗ್ರಾಮಷ್ಟು ಬೆಲ್ಲ ಇದೆ. ಸೊ ಇದೆಲ್ಲನೂ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಬನ್ನಿ, ಫಸ್ಟು ಕಡಲೆಪಪ್ಪನ್ನ ನಾನು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಕಡಲೆಪಪ್ಪನ ಫುಲ್ಲು ಪುಡಿ ಮಾಡ್ಕೊಂಡ್ಬಂದ್ಬಿಡೋಣ. ನೋಡಿ, ಇಷ್ಟು ಮಾತ್ರ ಪುಡಿ ಆದರೆ ಸಾಕಾಗತ್ತೆ. ಇಷ್ಟು ಪುಡಿ ಮಾಡ್ಕೋಬೇಕು ಕಡಲೆಪಪ್ಪನ. ಕಡಲೆ ಬೀಜನ ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಫುಲ್ ಕಡಲೆಪಪ್ಪನ ಈ ರೀತಿಯಾಗಿ ಪುಡಿ ಮಾಡಿ ಎತ್ತಿಕೊಂಡಿದ್ದೆ ಆಯಿತು. ಇವಾಗ ಕಡಲೆ ಬೀಜ ಕೂಡ ಸೇಮ್ ಅದೇ ರೀತಿಯಾಗಿ, ಅಂದರೆ ಕಡಲೆ ಬೀಜನ ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿನ ಮಾಡ್ಕೋಬೇಕಾಗತ್ತೆ, ಜಾಸ್ತಿ ಪುಡಿ ಆಗಬಾರ್ದು. ಸೊ ಕೈ ಬಾಯಿಗೆ ಸಿಕ್ಕಿದ್ರೆ ಟೇಸ್ಟು ತುಂಬಾ ರುಚಿಯಾಗಿರುತ್ತೆ. ಕಡಲೆ ಬೀಜ ಇಷ್ಟು ತರ್ತರಿಯಾಗಾದರೆ ಸಾಕಾಗತ್ತೆ. ಸೊ ಇವಾಗ ಕಡಲೆ ಪಪ್ಪು ಜೊತೆಗೇನೆ ಸೇರಿಸ್ಕೋತಾ ಇದ್ದೀನಿ. ಸೊ ಇದು ಬಾಯಿಗೆ ಸಿಕ್ಕಿದ್ರೆ ತಂಬಿಟ್ಟಿಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಇನ್ನೂ ದಪ್ಪ ದಪ್ಪ ಬೇಕಾದರೆ ಬಿಡ್ಬೋದು. ಸೊ ಇವಾಗ ಬಿಳಿ ಎಳ್ಳೇನಿದೆ ಸ್ವಲ್ಪ ತವದ ಮೇಲೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಫಸ್ಟೇ ಸಕ್ಕರೆನೂ ಮತ್ತು ಏಲಕ್ಕಿ ಹಾಕಿ ನಾನು ಪುಡಿ ಮಾಡಿ ಎತ್ತಿಕ್ಕಿರ್ತೀನಿ. ಸೊ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಕೊಬ್ಬರಿ ಕೂಡ ಅಷ್ಟೇ, ಫುಲ್ ಒಂದು ಬೌಲ್ ಕೊಬ್ಬರಿ ಅಂದರೆ ಒಂದು ಒಣಗಿರೋ ಕೊಬ್ಬರಿ ಏನೋ ಒಂದು ಫುಲ್ ಬರುತ್ತೆ. ಸೊ ಅದನ್ನು ಫುಲ್ಲಾಗಿ ನಾನು ತುರಿದು ಎತ್ತಿಕೊಂಡಿದ್ದೀನಿ. ಸೊ ಅದನ್ನು ಫುಲ್ಲಾಗಿ ಸೇರಿಸಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ಎಳ್ಳೇನಿದೆ ಒಂದು ಸ್ವಲ್ಪ ಚಟ್ಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಮಾತ್ರನೇ ಬಿಸಿ ಮಾಡ್ಕೋಬೇಕು ಇದನ್ನು. ನೀವು ಬಿಳಿ ಎಳ್ಳು ಬೇಕಾದರೂ ಹಾಕೋಬೋದು, ಬ್ಲ್ಯಾಕ್ ಎಳ್ಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಎಳ್ಳು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಸಿಡಿತಾ ಇದೆಯಲ್ಲ, ಇಷ್ಟು ಮಾತ್ರ ಆದರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಚಟ್ಪಟ ಅಂತ ಸೌಂಡ್ ಬಂದ ಕೂಡಲೇ ಇದನ್ನು ತೆಗೆದುಬಿಡೋಣ. ಸ್ವಲ್ಪ ಮಿಕ್ಸಿಗೆನೆ ಸೇರಿಸ್ಕೋತಾ ಇದ್ದೀನಿ. ಇವಾಗ ನಾನು ಬೆಲ್ಲನ ಫಸ್ಟು ನೀರು ಹಾಕಿ ಒಂದು ಸ್ವಲ್ಪ ಕರಗಿಸ್ಕೋತೀನಿ. ಸೊ ನಮ್ಗೆ ಪಾಕ ಏನು ಬೇಡ, ಜಸ್ಟ್ ಅಂಟು ಪಾಕ ಬಂದರೆ ಸಾಕಾಗತ್ತೆ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟು ಮಾತ್ರ ನೀರು ಸಾಕಾಗತ್ತೆ. ಪೂರ್ತಿಯಾಗಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ.
ಫುಲ್ ಕರಗಿಸ್ಕೊಂಡು ಬೆಲ್ಲನ ಸೋದಿಸ್ಕೊಂಡ್ರೆ ಅದರಲ್ಲಿರುವಂಥ ಕಸ ಏನಾದರೂ ಇದ್ದರೆ ಬಂದ್ಬಿಡ್ಲಿ ಅನ್ನೋದಕ್ಕೋಸ್ಕರ ಸೊ ಸೋದಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ಕರಗದ ಮೇಲೆ ಇದನ್ನು ಸೋದಿಸ್ಕೊಳ್ಳೋಣ, ಯಾಕಂದರೆ ಏನಾನ ಕಸ ಇದ್ದರೆ ಬಂದ್ಬಿಡ್ಲಿ ಅನ್ನೋದಕ್ಕೋಸ್ಕರ ಸೊ ಈ ರೀತಿ ಮಾಡ್ತಾ ಇದ್ದೀನಿ. ಬೆಲ್ಲ ಕರಗೋ ಅಷ್ಟರಲ್ಲಿ ಈ ಕಡೆ ಇದು ಮಿಕ್ಸ್ ಏನಿದೆ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಬೆಲ್ಲದ ಪಾಕನ ಅಂದರೆ ಬೆಲ್ಲದ ನೀರನ್ನ ಹಾಕ್ಬಿಟ್ಟು ಉಂಡೆ ಕಟ್ಟಿದ್ರೆ ಆಯಿತು. ತುಂಬಾ ಈಸಿ, ಹತ್ತು ನಿಮಿಷ ಒಳಗಡೆ ನಾವು ಇದನ್ನು ರೆಡಿ ಮಾಡ್ಕೊಬೋದು. ಸೊ ನಾನು ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎಷ್ಟು ಉಂಡೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಬ್ಲ್ಯಾಕ್ ಎಳ್ಳು ಹಾಕೋದ್ರಿಂದ ಎಷ್ಟು ಚೆನ್ನಾಗಿದೆ ಮತ್ತು ಟೇಸ್ಟಿ ಕೂಡ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಶಿವನ ನೈವೇದ್ಯಕ್ಕೆ ಶಿವರಾತ್ರಿಗೆಲ್ಲನೂ ಸೊ ಮಾಡೋವಂಥ ತಂಬಿಟ್ಟು ರೆಸಿಪಿನ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿ, ಬರ್ದೇ ಇರೋರು ವ್ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ನೋಡಿ, ಬೆಲ್ಲನ ನಾನು ಕರಗಿಸ್ಕೊಂಡಾಗಿದೆ. ಇವಾಗ ಎಲ್ಲನೂ ಈ ಮಿಕ್ಸ್ ಏನಿದೆ ಎಲ್ಲ ಕಡಲೆಪಪ್ಪು ಮಿಕ್ಸು ಅದಕ್ಕೆಲ್ಲ ನಾನು ಸೋದಿಸ್ಕೊತೀನಿ, ಎಷ್ಟು ಬೇಗ ಆಗುತ್ತೆ ಅಂತ. ಸೊ ಈ ರೀತಿಯಾಗಿ ಬೆಲ್ಲನ ಕರಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಒಂದೊಂದು ಸರಿ ಜಾಸ್ತಿ ಆಗಿಬಿಟ್ಟಿರತ್ತೆ. ಹಾಗಾಗಿ ನೋಡಿ ಇಷ್ಟಿಷ್ಟೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆನ ಕಟ್ಕೋಬೇಕು. ಫಸ್ಟು ಒಂದು ಸ್ಪೂನಿಂದ, ಯಾಕಂದರೆ ಬೆಲ್ಲ ಬಿಸಿ ಇರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಉಂಡೆನ ಕಟ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ಉಂಡೆನ ಕಟ್ಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕು ನೋಡ್ಕೊಂಡು ಉಂಡೆನ ಕಟ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿನ ಕಟ್ತಾಯಿದ್ದೀನಿ. ಇನ್ನು ಬೇಕಂದರೆ ಬೆಲ್ಲ ಪಾಕ ಇರುತ್ತೆ, ಅದನ್ನು ಕೂಡ ಸೇರಿಸ್ಕೋಬೋದು. ನಾನು ಸ್ವಲ್ಪ ಎಳ್ಳು ಜಾಸ್ತಿ ಹಾಕಿದ್ದೀನಿ, ಚೆನ್ನಾಗಿರತ್ತೆ ಅಂಥೇಳಿ. ನೋಡಿ, ಈ ಥರ ಗಟ್ಟಿಯಾಗಿ ಉಂಡೆನ ಕಟ್ಕೋಬೇಕು. ತುಂಬಾ ಸಾಫ್ಟಾಗಿ ಚೆನ್ನಾಗಿರತ್ತೆ, ಹಾರ್ಡ್ ಇರಲ್ಲ ಇದು. ಎಲ್ಲ ಇದೇ ರೀತಿಯಾಗಿ ಉಂಡೆನ ಕಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನ ಹಾಕಿ ಇದೇ ರೀತಿಯಾಗಿ ಉಂಡೆನ ಕಟ್ಕೊಳ್ಳೋಣ. ಸೊ ನಾವು ಕಟ್ತಾ ಇದ್ದಂಗೆ ಒಂದು ಸ್ವಲ್ಪ ಡ್ರೈ ಆಗ್ತಾ ಹೋಗುತ್ತೆ. ಸೊ ಇನ್ನೇನು ಬೆಲ್ಲದ ಪಾಕ ಅಂದರೆ ಬೆಲ್ಲದ ನೀರನ್ನು ಎತ್ತಿಕೊಂಡಿದ್ದೀವೋ ಸೊ ಅದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಈ ರೀತಿಯಾಗಿ ಸಾಫ್ಟಾಗಿ ಉಂಡೆ ಕಟ್ಕೊಂಡ್ರೆ ಬಾಯಲ್ಲಿ ಕರಗೋ ರೀತಿ ಇರುತ್ತೆ. ತಂಬಿಟ್ಟು ಅಂದರೆ ತುಂಬಾ ಗಟ್ಟಿ ಇರುತ್ತೆ, ಹಾರ್ಡಾಗಿ ಮಾಡ್ತಾರೆ ಹಳ್ಳಿ ಸೈಡಲ್ಲಿ. ಸೊ ನಾನಿವತ್ತು ಕಡಲೆ ಪಪ್ಪಿನ ತಂಬಿಟ್ಟು ಮಾಡೋದನ್ನು ತೋರಿಸಿದ್ದೀನಿ. ಸೊ ಇದೇ ರೀತಿಯಾಗಿ ನೀವು ಕೂಡ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಅದಕ್ಕೆ ನಾನು ಉಂಡೆಗಳನ್ನ ಕಟ್ಟಿ ಎಲ್ಲನೂ ಇಟ್ಕೊಳ್ತಾ ಇದ್ದೀನಿ. ಸೊ ಎಳ್ಳು ನೋಡಿ, ಎಳ್ಳು ಜಾಸ್ತಿ ಹಾಕಿದ್ದೀನಿ ಅಲ್ವಾ, ಬರೀ ಎಳ್ಳೆ ಕಾಣಿಸ್ತಾ ಇದೆ, ಬಟ್ ತುಂಬಾ ಟೇಸ್ಟ್ ಇರುತ್ತೆ ಎಳ್ಳೆ ಹಾಕೋದ್ರಿಂದ. ನೀವು ಬೇಕಾದರೆ ಕಡಿಮೆ ಕೂಡ ಮಾಡ್ಕೋಬೋದು. ಸೊ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ತಾ ಇದ್ದೀನಿ. ಇನ್ನು ಮಿಕ್ಕಿರೋ ಸ ಬೆಲ್ಲದ ಪಾಕ ಏನಿದೆ ಬೇರೆ ಅಡುಗೆಗೂ ಯೂಸ್ ಮಾಡ್ಕೋಬೋದು, ಬೇರೆ ಏನಾದರೂ ಸ್ವೀಟ್ ಮಾಡಿದಾಗ ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ. ಸೊ ಇವತ್ತು ಸೊ ಈ ರೀತಿಯಾಗಿ ಉಂಡೆ ಮಾಡೋದನ್ನು ತೋರಿಸಿ ತೋರಿಸ್ತಾ ಇದ್ದೀನಿ.
ಸೊ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲ ಉಂಡೆನೂ ಸೊ ಇದೇ ರೀತಿಯಾಗಿ ಕಟ್ಬಿಡ್ತೀನಿ ಫಸ್ಟು. ಎಲ್ಲ ಉಂಡೆನೂ ಇದೇ ಸೈಜಲ್ಲಿ ಕಟ್ಕೊಂಡ್ರೆ ಆಯಿತು. ಸೊ ನಿಮ್ಗೆ ಇನ್ನೂ ಸೈಜ್ ದೊಡ್ಡದಾಗಿ ಬೇಕು ಅಂತ ಹೇಳಿದರೆ ಇನ್ನೂ ದೊಡ್ಡದಾಗಿ ಕಟ್ಕೊಳ್ಳಿ. ಸೊ ಮಕ್ಕಳು ವೇಸ್ಟ್ ಮಾಡ್ತಾರೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ನಾನು ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆನ ಕಟ್ಟಿದ್ದೀನಿ. ಸೊ ಇವತ್ತಿನ ಈ ಉಂಡೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ಉಂಡೆನೂ ಕಟ್ಟಿದ್ದಾಯಿತು. ನಾನು ಚಿಕ್ಕ ಚಿಕ್ಕ ಉಂಡೆನ ಕಟ್ಟಿದ್ದೀನಿ. ನೀವು ಬೇಕಾದರೆ ಇನ್ನೂ ಇಷ್ಟಿಷ್ಟು ದಪ್ಪ ಕಟ್ತಾರೆ ತಂಬಿಟ್ಟು ಅಂತ ಹೇಳಿದರೆ. ಸೊ ನಾನು ಸ್ಮಾಲ್ ಸೈಜಾಗಿ ಈ ರೀತಿಯಾಗಿ ಕಟ್ಟಿದ್ದೀನಿ. ಇದು ಇನ್ನೂ ಬಿಸಿ ಇದೆ. ಇನ್ನು ನಾಳೆ ಅಂದರೆ ತುಂಬಾ ಸಟ್ಟಾಗಿರುತ್ತೆ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂತು. ಸೊ ಇದನ್ನು ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಸ ಶಿವರಾತ್ರಿಗೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಸೊ ಫಸ್ಟೇ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂಥೇಳಿ, ತುಂಬಾ ಚೆನ್ನಾಗಿರುತ್ತೆ ಈ ಉಂಡೆ. ಸೊ ಒಂದ್ಸರಿ ಮಾಡ್ಕೊಂಡು ನೋಡಿ. ನಾನು ಸ್ವಲ್ಪ ಜಾಸ್ತಿ ಎಳ್ಳು ಹಾಕಿದ್ದೀನಿ, ನೀವು ಎಳ್ಳು ಬೇಕಾದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಕೋಬೋದು. ಎಳ್ಳು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತೆಲ್ಲ ಜಾಸ್ತಿ ಹಾಕಿದ್ದೀನಿ. ಸೊ ಇವಾಗ ನೋಡ್ಬೋದು ಎಷ್ಟೊಂದು ಸಾಫ್ಟಿಯಾಗಿ ಬರುತ್ತೆ ಅಂಥೇಳಿ, ತುಂಬಾ ಸಾಫ್ಟಾಗಿರೋವಂಥ ತಂಬಿಟ್ಟನ್ನ ತೋರಿಸಿದ್ದೀನಿ. ಸೊ ಎಲ್ಲರೂ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. ಸೊ ಈ ರೀತಿಯಾಗಿ ಒಂದು ಏರ್ ಕಟ್ಟರ್ ಬಾಕ್ಸಲ್ಲಿ ಹಾಕಿ ಎತ್ತಿಕ್ಕಿದ್ರೆ ಸುಮಾರು ದಿವಸ ಗಂಟ ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಇವತ್ತು ಮಾಡಿರೋದು ಶಿವರಾತ್ರಿ ಸ್ಪೆಷಲ್ ಅಂಥೇಳಿ ತಂಬಿಟ್ಟು ಉಂಡೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಸೊ ಏರ್ ಕಟರ್ ಬಾಕ್ಸಲ್ಲಿ ಹಾಕಿ ಎತ್ತಿಕೊಂಡ್ಬಿಟ್ರೆ ಯಾವಾಗವಾಗ ಒಂದೊಂದು ಪೀಸ್ನ ತಿಂದರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಸೊ ತಂಬಿಟ್ಟು ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡ್ತಾರೆ. ಸೊ ನಮ್ಮ ಮಕ್ಕಳು ಅಷ್ಟೊಂದು ತಿನ್ನಲ್ಲ ಅಂತ ಈ ಸೈಜಲ್ಲಿ ಮಾಡಿದ್ದೀನಿ. ನೀವು ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು. ಸೊ ಈ ವ್ಲಾಗ್ ಇಷ್ಟ ಆದರೆ like and share and comment ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.